ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. So ನಾನು ವ್ಲಾಗ್ನ ಇಲ್ಲಿಂದ ಶುರು ಮಾಡಿದ್ದೀನಿ. ಎಲ್ಲಿಗೋ ಹೋಗ್ತಿದ್ದಾರೆ ಅಂತ ಅಂದ್ಕೊತಾ ಇರ್ಬೋದು. ಹೌದು, ನಿಮಗೆ ತಮ್ಲೈನ್ ನೋಡಿದ ತಕ್ಷಣ ಅರ್ಥ ಆಗಿರುತ್ತೆ. ಚಳ್ಳಕೆರೆ ಹತ್ರ ದೊಡ್ಡ ಉಳ್ಳಾರ್ತಿ ಅಂತ ಒಂದು ಹಳ್ಳಿಗೆ ಹೋಗ್ತಾ ಇದ್ದೀವಿ. ಆ ಊರಿಗೆ ಏನಕ್ಕೆ ಅನ್ನೋದು ಎಲ್ಲ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇಲ್ಲಿಂದ ಈಗ ನಾವು ಎರಡು ಕಾರಲ್ಲಿ ಹೋಗ್ತಾ ಇದೀವಿ ನಮ್ಮೂರಿಂದ. ನಾವು ಮತ್ತು ಮುಂದಿನ ಕಾರಲ್ಲಿ ಹೋಗ್ತಾ ಇದ್ರಲ್ಲ, ನಾನು ಫಸ್ಟ್ಗೆ ವೀಡಿಯೋ ಶೂಟ್ ಮಾಡೋದ್ನಲ್ಲ ಅವರು. ಸೊ ಎಲ್ಲರೂ ಸುಮಾರು ಅಂದರೆ ಒಂದು 10 ಜನದ ಮೇಲೇ ಇದ್ದೀವಿ ಎರಡು ಕಾರಲ್ಲಿ ಸೇರಿ. ಅಲ್ಲಿ ಇವತ್ತು ಮಾರಮ್ಮನ ಹಬ್ಬ. ತುಂಬ ಚೆನ್ನಾಗಿದೆ. ಅಲ್ಲಿ ಮನೆ ಆಗಿರ್ಬೋದು, ತೋಟದ ಮನೆ ಅಂತಂದೇ ಹೇಳ್ತಾರಲ್ಲ, ಹಾಗೆ ತೋಟದಲ್ಲಿ ಮನೆ ಇದೆ. ಎಲ್ಲನೂ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡಿ, ಕಾರಲ್ಲಿ ಹೋಗ್ತಾ ಇರೋದು ಲಾಸ್ಯ ಮತ್ತು ಮಾನ್ವಿಕು ಇಬ್ಬರು ಮಲಕ್ಕೊಬಿಟ್ಟಿದ್ದಾರೆ ಚೆನ್ನಾಗಿ. ಇನ್ನೊಂದು, ಇವತ್ತು ಬಿಸಿಲು ಹೊಡಿತಾ ಇತ್ತು ಅಂದರೆ ಸೆಕೆ ಫುಲ್ಲು, ಗ್ಲಾಸ್ ಎಲ್ಲ ಡೌನ್ ಮಾಡಿದ್ರೂ ಹೋಗೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಸೆಕೆ ಹೊಡಿತಾ ಇತ್ತು. ನಮ್ಮಪ್ಪ ಮತ್ತು ನಮ್ಮ ದೊಡ್ಡಪ್ಪ ಮತ್ತು ನನ್ನ ಅಳಿಯ, ನನ್ನ ಸೊಸೆ, ನಮ್ಮಮ್ಮ ಎಲ್ಲರೂ ನಿದ್ದೆ ಮಾಡ್ತಾವ್ರು ಚೆನ್ನಾಗಿ. ಹಾಗೆ ಅಲ್ಲಿಂದ ಬಂದಿದ್ದು ನಮ್ಮ ಮನೆಯವ್ರನ್ನ ತೋರ್ಸೋಣ ಅಂತ. ನೋಡಿ ಕ್ಯಾಮ್ರಾ, ಏನು ಡೀಸೆಂಟಾಗಿ ವೈಟ್ ಡ್ರೆಸ್ ಹಾಕಿದ್ದಾರೆ. ಈ ಥರ ಡ್ರೈವ್ ಮಾಡ್ಕೊಂಡು ಬಂದ್ವಿ ಕೊನೆಯದಾಗಿ. ಸುತ್ತಮುತ್ತ ಎಲ್ಲ ನಿಮಗೆ ತೋರಿಸಿದ್ನಲ್ಲ, ಭಾಳ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿಂದ ಈಗ ಡೈರೆಕ್ಟ್ ಬಂದಿದ್ದು ನಮ್ಮ, ಹೇಳೋದೇ ಮರ್ತನಲ್ಲ, ನಮ್ಮ ಎದುರುಗಡೆ ಮನೆ ಅಂಗನವಾಡಿ ಟೀಚರ್ ನಮ್ಮ ಅತ್ತೆ ಇದ್ದಾರಲ್ಲ, ಸೊ ಅವರ ಮಗನ ಹೆಂಡತಿಯವರ ಮನೆಗೆ, ಅಂದರೆ ಹೊಸ ನೆಂಟರು ಇವರು. ಸೊ ಇವರೂರಲ್ಲಿ ಮಾರಮ್ಮನ ಹಬ್ಬ. ನಾನು ಚಿತ್ರದುರ್ಗಕ್ಕೆ ಮದುವೆಗೆ ಹೋಗಿದ್ವಲ್ಲ, ಆ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ, ನಿಮಗೆ ನೆನಪಿರುತ್ತೆ ರೀಸೆಂಟ್ಲಿ. ಅವ್ರ ಮನೆಗೆ ಈಗ ಹೊಸ ನೆಂಟರ ಮನೆಗೆ ಬಂದಿರೋದು ನಾವೆಲ್ಲರೂ. ಸೊ ನಮ್ಮ ಕುಲ ಮತ್ತು ಇವ್ರ ಕುಲ ಒಂದೇ ಆಗಿರುತ್ತೆ. ಹಾಗಾಗಿ ನಾನು ಈ ಮನೆಗೆ ಹೆಣ್ಮಗಳಾಗಬೇಕಂತೆ ಅವರೇ ಹೇಳ್ತಾ ಇದ್ರು ಮನೆಯವರು. ಹಾಗೆ ಇನ್ನೊಂದು ವಿಷಯ, ನನ್ನ ವೀಡಿಯೋಸು ಇವರು ಮದುವೆ ಆಗದಿರೋ ಮುಂಚೆಯಿಂದ ನನ್ನ ಸಬ್ಸ್ಕ್ರೈಬರ್ಸ್ ಅಂತೆ ಇವರು. ಅದೊಂದು ಖುಷಿ ಆಯಿತು ನನಗೆ. ನಾವು ಮುಂಚೆಯಿಂದ ನಿಮ್ಮ ವೀಡಿಯೋಸ್ ನೋಡ್ತಾ ಇದ್ವಿ ಅಂತ ಅಂದರು. ನಿಜ ತುಂಬ ಖುಷಿ ಅನ್ನಿಸ್ತು ನನಗೆ. ಯಾಕಂದರೆ ನೋಡಿ, ಸಂಬಂಧ ಆಗೋಕ್ಕೂ ಮುಂಚೆಯಿಂದ ನನ್ನ ವೀಡಿಯೋಸ್ ನೋಡ್ತಿದ್ರಲ್ಲ, ಅದು ನನಗೆ ತುಂಬ ಖುಷಿ ಅನ್ನಿಸ್ತು. ಅವ್ರು ಹೇಳಿದ ತಕ್ಷಣ ನಾನು ಆ ರೀತಿ ಅಂದ್ಕೊಂಡೆ, ಪರವಾಗಿಲ್ವೇ ಇಲ್ಲೆಲ್ಲ ನೋಡ್ತಿದಾರಲ್ಲ ನನ್ನ ವೀಡಿಯೋಸು ಅಂತ ಅಂದ್ಕೊಂಡೆ. ಹಾಗೆ ಅಲ್ಲಿಂದ ಸ್ವಲ್ಪ ಹೊತ್ತು ಬಂದು ಕುತ್ಕೊಂಡು ಸ್ವಲ್ಪ ನೀರೆಲ್ಲ ಕುಡಿದು, ಬಂದಿದ ತಕ್ಷಣವೇ ಊಟ ಮಾಡಿರಿ ಅಂತಂದು ಫುಲ್ ನಾನ್ ವೆಜ್ ಊಟನೇ. ನಾನ್ ವೆಜ್ ತಿನ್ನದೇ ಇರೋರಿದ್ದರೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿಬಿಡಿ, ಬೈಕೋಬೇಡಿ. ಯಾಕಂದರೆ ನಾವು ನಾನ್ ವೆಜ್ ತಿಂತೀವಿ, ಹಾಗಾಗಿ ಡೈಲಿ ನಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೋ ಹಾಗೆ ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ. ಬೇಜಾರು ಮಾಡ್ಕೋಬೇಡಿ. ಇದು ವಿಡಿಯೋದಲ್ಲಿ ನಾನ್ ವೆಜ್ ತೋರಿಸ್ತಾ ಇದ್ದೀವಿ ಇವತ್ತು. ಹಾಗೆ ಪ್ಲೇಟ್ಸ್ ಅಂತೆ ಎಲ್ಲ ಇಟ್ಬಿಟ್ಟು ಈಗ ವಾಟರ್ ಬಾಟ್ಲೆಲ್ಲ ಕೊಟ್ಟು, ಚಪಾತಿನೂ ಮತ್ತು ಫಸ್ಟು ಬೋಟಿ ಕರ್ರಿ ಹಾಕಿದ್ರು. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ನಿಜವಾಗ್ಲೂ ಭಾಳ ಚೆನ್ನಾಗಿತ್ತು, ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತು ಟೇಸ್ಟು. ತಿನ್ನೋಕ್ಕೆ ಆಗಲಿಲ್ಲ ಎಲ್ರಿಗೂ, ಅಷ್ಟಿಷ್ಟೊಂದು ಬೇಡ ಅಂದ್ರೂ ಫುಲ್ಲು ಜಾಸ್ತಿ ಜಾಸ್ತಿ ಇಡ್ತಾಯಿದ್ರು. ಇದ್ರ ಜೊತೆಗೆ ಮತ್ತೆ ಸಾಂಬಾರು ಪೀಸುಗಳು ಜಾಸ್ತಿ ಹಾಕಿದ್ರು ಹೇಳ್ರಿ. ಇಷ್ಟೇ ನಾನು ಶೂಟ್ ಮಾಡೋಕ್ಕಾಗಿದ್ದು ನಾವು ವೀಡಿಯೋ. ಎಲ್ಲರೂ ಪ್ಲೇಟ್ಸಲ್ಲಿ ಬಿಟ್ಟಿದ್ದೀನಿ, ಅಷ್ಟೊಂದು ಅಷ್ಟೊಂದು ಇಟ್ಟಿದ್ರು. ನಾವು ಬೇಡ ಸ್ವಲ್ಪ ಸ್ವಲ್ಪ ಇಡ್ರಿ ಅಂದರೆ ಅವ್ರು ಇಡ್ತಾ ಇಲ್ಲ, ಜಾಸ್ತಿ ಇಡ್ತಾವ್ರೆ. ಊಟ ಮಾಡ್ಕೊಂಡು ಮತ್ತೆ ಒಳಗಡೆ ಬಂದು ಕುತ್ಕೊಂಡ್ವಿ. ಇವರೇ ನೋಡಿ ನಮ್ಮ ಅತ್ತೆ ಮಗ ಫೋನ್ ಇಟ್ಕೊಂಡು ಮಾತಾಡ್ತಾರಲ್ಲ, ಅವರ ಮಿಸ್ಸಸ್ ಬಂದ್ಬಿಟ್ಟು ಡ್ರೆಸ್ ಹಾಕಿದಾರಲ್ಲ, ಇವರು ಮಂಜುಳಾ ಅಂತ, ನನಗೆ ಸಿಸ್ಟರ್ ಆಗಬೇಕು. ಸೊ ಇವರು ಹೊಸ ಮದುವೆ ಗಂಡು ಹೆಣ್ಣು, ಇವರ ಮನೆಗೆ ನಾವು ಬಂದಿರುವಂಥದ್ದು ಊಟಕ್ಕೆ. ಸೊ ಎಲ್ಲರೂ ನನಗೆ ಅತ್ತೆ ಆಗಬೇಕು, ಅತ್ತೆ ಮಗ ಅವರು.
ಸೊ ಇಲ್ಲಿ ಮನೆ ನೋಡ್ಬೋದು, ಎಷ್ಟು ದೊಡ್ಡ ಮನೆ. ಇನ್ನೊಂದು ಮನೆ ದೊಡ್ಡದಲ್ಲ ಮೇನ್ ಇಂಪಾರ್ಟೆಂಟು, ಮನೇಲಿರುವಂಥ ಜನರ ಮನಸ್ಸಿದೆಯಲ್ಲ ಅದು ತುಂಬ ದೊಡ್ಡದು, ಬೆಲೆ ಕಟ್ಟೋಕ್ಕಾಗದೇ ಇರೋಷ್ಟು ದೊಡ್ಡ ಮನಸ್ಸು ಎಲ್ರದೂ. ಅಷ್ಟೊಂದು ಜನ ಒಂದು ಒಂದು ಮನೆಯಲ್ಲಿ ಅಷ್ಟು ಜನ ಅಂದರೆ ಅದು ಸುಮಾರು ಸಾಧ್ಯವಾಗದ ಮಾತು. ಯಾಕಂದರೆ ಈ ಕಾಲದಲ್ಲಿ ಜಾಸ್ತಿ ಇಂಡಿಪೆಂಡೆಂಟಾಗಿರೋಕ್ಕೆ ಇಷ್ಟಪಡ್ತಾರೆ, ಯಾರು ಜೊತೇಲಿ ಇರೋಕ್ಕೆ ಇಷ್ಟಪಡಲ್ಲ. ಅಂಥದ್ರಲ್ಲಿ ಇಷ್ಟು ದೊಡ್ಡ ಕುಟುಂಬ ಈ ಮನೇಲಿ ಇರ್ತಾರಲ್ಲ, ಸೊ ತುಂಬ ಖುಷಿ ಅನ್ನಿಸ್ತು ನನಗಂತೂ. ನಿಮಗೆ ತೋರಿಸ್ತೀನಿ ಎಷ್ಟು ಜನ ಇದ್ದಾರೆ ಈ ಮನೇಲಿ ಅನ್ನೋದು ಕೊನೆಯದಾಗಿ. ನಾವೀಗ ಒಳಗಡೆ ಬಂದುಬಿಟ್ಟು ಸ್ವಲ್ಪ ಅಡಿಕೆಲೆ ತಿನ್ನೋರೆಲ್ಲ ಅಡಿಕೆಲೆ ತಿಂತಾಯಿದ್ರು, ನಾವು ಬಾಳೆಹಣ್ಣು ತಿಂದ್ವಿ. ಸೊ ನನಗೆ ಅದು ಅಭ್ಯಾಸ ಇಲ್ಲ, ಅಡಿಕೆಲೆ ಹಾಕ್ಕೋಬೇಕು ಒನ್ ಟೈಮ್ ಆದರೂ ಅಂತಾರೆ, ಆದರೆ ನನಗೆ ಅದು ಆಗಲ್ಲ, ತಲೆ ಸುತ್ತ ಬಂದ್ಬಿಡುತ್ತೆ ಹಾಕ್ಕೊಂಡ್ರೆ, ಹಾಗಾಗಿ ತಿನ್ನಲಿಲ್ಲ. ನಮ್ಮೂರವರೆಲ್ಲ ತಿಂದು ಊಟ ಮಾಡಿಬಿಟ್ಟು ಇಲ್ಲಿ ಕುತ್ಕೊಂಡು ಆರಾಮಾಗಿ ಎಲ್ಲರೂ ಟೈಮ್ ಪಾಸ್ ಮಾಡ್ತಾಯಿದ್ರು. ಅಂದರೆ ಮಾತಾಡ್ತಾ ಮನೆಯವ್ರ ಜೊತೆ ಎಲ್ಲರೂ ಮಾತಾಡ್ತಾ ಇದ್ವಿ. ನನ್ನಂತೂ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಅದು ಹೇಳಿದ್ನಲ್ಲ, ಮದುವೆ ಆಗದಿರೋ ಮುಂಚೆಯಿಂದ, ಇವರು ಮದುವೆ ಆಗದಿರೋ ಮುಂಚೆಯಿಂದಲೂ ನನ್ನ ಸಬ್ಸ್ಕ್ರೈಬರ್ಸ್ ಅಂತ ಇವರು. ಹಾಗಾಗಿ ಮತ್ತೆ ನಾವು ಊಟ ಎಲ್ಲ ಮುಗಿಸಿ ಬಾಳೆಹಣ್ಣೆಲ್ಲ ತಿಂದಮೇಲೆ ಮತ್ತೆ ಟೀ ಮಾಡ್ಕೊಂಡು ಬಂದರು. ಸೊ ಇವರಂತೂ ತುಂಬ ಸಾಫ್ಟು ಸಿಸ್ಟರು, ಎಷ್ಟೊತ್ತು ನೋಡಬೇಕು, ಜಾಸ್ತಿ ಮಾತಾಡೋದೇ ಇಲ್ಲ. ನಮ್ಮೂರಿಗೂ ಬಂದಿದ್ದರು ಒಂದು 3-4 ಟೈಮು, ಚೆನ್ನಾಗೇ ಮಾತಾಡಿಸ್ತಾರೆ. ಹಾಗೆ ನಮ್ಮನ್ನು ಇವರು ಮನೆಯವರು ಇದ್ದಾರಲ್ಲ, ಸೊ ಅವರು ಎಲ್ಲ ಇನ್ವೈಟ್ ಮಾಡಿದರು, ನಾವು ನಿಮ್ಮ ಸಬ್ಸ್ಕ್ರೈಬರು ಮನೆಗೆ ಬರಬೇಕು ಅಂತ. ಹಾಗಾಗಿ ಬಂದಿದ್ದಾಯಿತು. ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಆ ತೋಟದಲ್ಲಿ ಮನೆ ಅಲ್ವಾ, ಅದು ತುಂಬ ಇಷ್ಟ ಆಗಿದ್ದು ಮೇಯ್ನು. ಇನ್ನೂ ಗುಡಿಸ್ಲು ಆ ಥರ ಆಗಿದ್ರೆ ಇನ್ನೂ ಚೆನ್ನಾಗಿರೋದು. ಇವರು ಒಳ್ಳೆ ಹೆಂಗೆ ಅರಮನೆ ಥರನೇ ಕಾಣಿಸ್ತಾ ಇತ್ತು ಮನೆ, ಅಷ್ಟು ಚೆನ್ನಾಗಿತ್ತು. ಭಾಳ ಇಷ್ಟ ಆಯಿತು. ನಮ್ಮೂರವ್ರಂತೂ ಎಷ್ಟು ಇಷ್ಟಪಟ್ಟರು ಅಂದರೆ ಇನ್ನೂ ಒಂದು ಸ್ವಲ್ಪ ಈ ಮನೇಲೇ ಇರೋಣ ಅಂತ ಅಂತ ಇದ್ರು ನಮ್ಮೂರವರು. ಯಾಕಂದರೆ ಆ ಥರ ಇರುತ್ತೆ, ಒಂದೊಂದು ಮನೆಗೆ ಹೋದರೆ ನೆಮ್ಮದಿ ಆ್ಯಂಡ್ ಮನಸ್ಸಿಗೆ ಇಷ್ಟ ಆ ರೀತಿ ಆಗುತ್ತೆ. ಒಂದೊಂದು ಮನೆ ನಾವು ಎಷ್ಟೇ ಕೋಟಿ ಮನೆಗೆ ಹೋದ್ರೂ ಆ ರೀತಿ ಅನಿಸಲ್ಲ, ಯಾವಾಗ ಹೋಗ್ಬಿಡೋಣ ಹೊರಗಡೆ ಅನಿಸುತ್ತೆ. ಈ ಮನೆಯಲ್ಲಂತೂ ಕುತ್ಕೊಂಡಿದ್ರೆ ಇನ್ನೂ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು, ಅಷ್ಟೊಂದು ಚೆನ್ನಾಗಿ ಅನ್ನಿಸ್ತು ಮನಸ್ಸಿಗೆ. ಹಾಗೆ ನಮಗೆಲ್ರಿಗೂ ಅರಿಶಿನ ಕುಂಕುಮ, ಟೀ ಎಲ್ಲ ಕುಡ್ದಾದ್ಮೇಲೆ ಅರಿಶಿನ ಕುಂಕುಮ, ಬ್ಲೌಸ್ ಪೀಸು ಈ ರೀತಿ ಎಲ್ಲ ಕೊಟ್ಟರು. ಸರ್ ನೋಡಿ ಎಲ್ಲರೂ ನಾವು ಸುಮಾರು ಅಂದರೆ ಒಂದು 7-8 ಜನ ಮೇಲೇ ಹೋಗಿದ್ವಿ, ಹೆಣ್ಮಕ್ಳೆಲ್ರೂ, ಆಮೇಲೆ ಚಿಕ್ಕ ಮಕ್ಕಳು ದೊಡ್ಡವರೆಲ್ಲರೂ. ನಾನು ಹೇಳಿದ್ನಲ್ಲ ಈ ಮನೆಯವರೆಲ್ಲರೂ, ಒಂದು ಮನೆಯವ್ರು ನೋಡ್ರಿ ಇಷ್ಟೊಂದು ಜನ ಇದ್ದಾರೆ. ಸೊ ನೋಡಿ ಇನ್ನೂ ಬರ್ದೇರೋರು ಇದ್ದಾರೆ. ಸೊ ಅಂದರೆ ಸಂಜೆಯಿಂದ ಬಂದಿದ್ದಾರೆ ಅವರು. ಹಾಗಾಗಿ ನಾವು ಎಷ್ಟು ಜನ ಇದ್ವೋ ಅವ್ರ ಜೊತೆಗೆ ನನ್ನನ್ನು ನಿಲ್ಲಿಸ್ಕೊಬಿಟ್ಟು ಆ ರೀತಿ ಒಂದು ಫೋಟೋ ಇಡ್ಸ್ಕೊಂಡ್ರು. ಅಷ್ಟು ಜನ ಸೇರಿಬಿಟ್ಟು ಈಗ ನಾವೊಂದು ಫೋಟೋ ಇಟ್ಕೊಂಡು ನೆಕ್ಸ್ಟು ಮನೆ ಹೊರಗಡೆ ತೋರಿಸ್ತಾ ಇದೀನಿ ನೋಡಿ. ಸೊ ಈಗ ತೋಟ ಎಲ್ಲ ನೋಡೋಣ ಅಂತಂದು ಹೇಳ್ಬಿಟ್ಟು ನಾನು ನಮ್ಮ ಮನೆಯವರು ಬಂದ್ವಿ. ಇನ್ನೇನೆಲ್ಲ ಆಯ್ತಲ್ಲ, ಅವ್ರು ಮಾತಾಡ್ತಾಯಿದ್ರು ನಮ್ಮೂರವರು, ನಮ್ಮಮ್ಮವ್ರೆಲ್ಲರೂ ಕೂತ್ಕೊಂಡು ತೋಟ ನೋಡೋಣ ಅಂತ ಹೊರಗಡೆ ಬಂದ್ವಿ. ಸೊ ನೋಡಿ ಎಷ್ಟು ಚೆನ್ನಾಗಿರುತ್ತಲ್ಲ ಈ ರೀತಿ ಇದ್ದರೆ, ಒಂದು ಮನೆ, ಮನೆ ಮುಂದೆ ತೋಟ, ಈ ಕಡೆ ಬೈಲೆಲ್ಲ ಹಿಂಗೆ ಓಡಾಡೋದಕ್ಕೆ ಒಂದು ಒಳ್ಳೆ ವಾತಾವರಣದಲ್ಲಿ ಇರ್ಬೋದು ಈ ರೀತಿ ಇದ್ದರೆ, ಒಳ್ಳೆ ಗಾಳಿ ಸೇವಿಸ್ಕೊಂಡು. ಹಾಗೆ ಇಲ್ಲಿ ದಾಸವಾಳದ ಹೂವೆಲ್ಲ ಬಿಟ್ಟಿದ್ವಲ್ಲ, ಹಾಗಾಗಿ ಅದನ್ನ ಇಟ್ಕೊಂಡು ನೋಡ್ತಾ ಇದ್ದೀನಿ.
ಓಕೆ, ಮೊನ್ನೆ ಇದು ಚಿತ್ರದುರ್ಗಕ್ಕೆ ಮದುವೆಗೆ ಅಂತ ಬಂದಿದ್ವಲ್ಲ, ಸೊ ಅವರು ನಮ್ಮ ಅತ್ತೆ ಮಗ ಆ್ಯಂಡ್ ಅವ್ರ ಮಿಸ್ಸಸ್ ಮನೆಗೆ, ಅಂದರೆ ಹೊಸ ಮದುವೆ ಗಂಡು ಹೆಣ್ಣಿನೂರಿಗೆ ಬಂದಿದ್ದೀವಿ. ಮಾರಮ್ಮನ ಹಬ್ಬ, ನಾನ್ ವೆಜ್ ಊಟ. ಅದರಲ್ಲಿ ನಾವು ಫಸ್ಟ್ ಟೈಮ್ ಬಂದಿದ್ದು, ಬರಲೇಬೇಕು ಅಂತಂದು ಹೇಳಿದರು. ಹಾಗಾಗಿ ಬಂದು ಈಗ ನೋಡಿ ಅವ್ರ ತೋಟ ಇದು, ಇದು ನೋಡ್ತಾ ಇರೋದೆಲ್ಲ ತೋಟ ಎಷ್ಟು ಚೆನ್ನಾಗೈತೆ ಅಂದರೆ, ಇದು ಊರಲ್ಲಿ ಮನೆ ಇದೆಯಂತೆ, ಆದರೆ ಇಲ್ಲಿ ಬಂದುಬಿಟ್ಟು ಇಲ್ಲಿ ಒಂಥರ ತೋಟದ ಮನೆ ಥರ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗೈತೆ ನೋಡೋದು.
ಬಂದಿದ ತಕ್ಷಣ ಊಟ ಮಾಡಿದ್ವಿ. ಇವ್ರದ್ದು ಹೆಂಗೆ ಅಂದ್ರೆ ಫ್ಯಾಮಿಲಿ ಒಳ್ಳೆ ಸೂರ್ಯವಂಶ ಫ್ಯಾಮಿಲಿ, ದೊಡ್ಡ ಫ್ಯಾಮಿಲಿ. ಫೋಟೋನೂ ಎಲ್ಲ ತೊಗೊಂಡೆ, ವೀಡಿಯೋನೂ ಕವರ್ ಮಾಡಿದ್ದೀನಿ. ಸೊ ಅದೆಲ್ಲ ನೋಡ್ಕೊಂಡು ಬಂದಿದ್ದೀರಾ ಅಂತ ಅನಿಸುತ್ತೆ. ಅದು ಕ್ಲಿಪ್ಪಿಂಗ್ಸಲ್ಲಿ ಸ್ವಲ್ಪ ಆ್ಯಡ್ ಮಾಡಿರ್ತೀನಿ ಅಷ್ಟೇ. ಅಷ್ಟು ದೊಡ್ಡ ಫ್ಯಾಮಿಲಿಯಲ್ಲಿ ನಮ್ಮ ಅತ್ತೆ ಮಗ ಮದುವೆ ಆಗಿರೋದು ತುಂಬ ಖುಷಿ ಅನ್ನಿಸ್ತು. ಯಾಕಂದರೆ ಈಗಿನ ಕಾಲದಲ್ಲಿ ಆ ಥರ ಒಂದು ಒಗ್ಗಟ್ಟಾಗಿರೋದು, ಜಾಸ್ತಿ ಜನ ಕುಟುಂಬ ಒಂದು ಮನೇಲಿರೋದು ತುಂಬ ಅಪರೂಪ. ಅದು ಇಲ್ಲಿ ನೋಡಿದ ತಕ್ಷಣ ನನಗೆ ನಿಜವಾಗ್ಲೂ ಫಿಲಮಲ್ಲಿ ನೋಡಿರೋ ಥರ ಫೀಲ್ ಬಂತು. ಸೊ ಅಷ್ಟು ಚೆನ್ನಾಗಿದೆ ಅವ್ರ ಬಾಂಡಿಂಗ್ ಆಗಿರ್ಬೋದು, ಅವ್ರ ಹೊಂದಾಣಿಕೆ ಆಗಿರ್ಬೋದು. ಸೊ ಒಂದೇ ಮನೇಲಿ ಆ ರೀತಿ ಇರೋಕ್ಕೆ ಚಾನ್ಸೇ ಇಲ್ಲ ಈ ಜನ್ರೇಷನಲ್ಲಿ. ಅದರಲ್ಲಿ ನಾನು ಇಲ್ಲಿ ನೋಡಿ ತುಂಬ ಖುಷಿ ಆಯಿತು. ನೋಡೋಣ ಅಂತಂದೇಳಿ ಬಂದಿದ್ದು, ಯಾಕಂದರೆ ನಮ್ಮ ಅತ್ತೆ ಹೇಳ್ತಾ ಇದ್ರು ತುಂಬ ದೊಡ್ಡ ಫ್ಯಾಮಿಲಿ ನನ್ನ ಮಗನಿಗೆ ಸಿಕ್ಕಿರೋದು ಅಂತಂದು. ತುಂಬ ಖುಷಿ ಆಯಿತು. ಆಗಲೇ ಊಟ ಎಲ್ಲ ಮಾಡಿದ್ವಿ. ಸೊ ಎಲ್ಲರೂ ನಾನ್ ವೆಜ್ ಊಟ ಮಾಡಿದ್ದೀವಿ. ಯಾರಾದರೂ ನಾನ್ ವೆಜ್ ತಿನ್ನದೇ ಇರೋರು ನೋಡಿದರೆ ನಿಜವಾಗ್ಲೂ ಸಾರಿ, ಯಾಕಂದರೆ ನಾವು ನಾನ್ ವೆಜ್ ತಿಂತೀವಿ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬೇಜಾರು ಮಾಡ್ಕೋಬೇಡಿ, ಇದೊಂದು ವಿಡಿಯೋ ಅಡ್ಜಸ್ಟ್ ಮಾಡ್ಕೊಳ್ರಿ. ಹಾಗೆ ತೋಟ ನೋಡೋಣ ಅಂತಂದು ಹೇಳ್ಬಿಟ್ಟು ಬಂದ್ವಲ್ಲ, ನೋಡ್ರಿ ಇಲ್ಲಿಂದ ಸುಮಾರು ಈ ಸುತ್ತು ಫುಲ್ ಎಲ್ಲ ತೋಟ ಇದೆ. ಚೆನ್ನಾಗಿದೆಯಲ್ಲ, ನನಗಂತೂ ಇಲ್ಲಿ ತುಂಬ ಇಷ್ಟ ಆಯಿತು. ಇಲ್ಲೊಂದು ಸ್ವಲ್ಪ ಫೋಟೋಸು ಮತ್ತು ವೀಡಿಯೋಸು ಪಿಕ್ಸು ತಗೋಣ ಅಂತ ಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮಮ್ಮ ಅವರೆಲ್ಲ ಒಳಗಡೆ ಕೂತಿದ್ದಾರೆ. ನಾವು ಅರಿಶಿನ ಕುಂಕುಮ ತಗೊಂಡು ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಂಡು ಬಂದಿದ್ದಾಯಿತು. ಈಗ ಇಲ್ಲೊಂದೆರಡು ಫೋಟೋ ಇಟ್ಕೊಂಡು ಹೋಗೋಣ, ತೋರಿಸ್ತೀನಿ ನಿಮಗೆ. ಕೊನೆಯದಾಗಿ ಆದರೆ ಕ್ಲಿಪ್ಸ್ ನಾನು ಆ್ಯಡ್ ಮಾಡ್ತೀನಿ, ಫೋಟೋಸ್ ಕ್ಲಿಪ್ಸ್ ಯಾವ್ಯಾವ ರೀತಿ ತೊಗೊಂಡ್ವಿ ಏನು ಅಂತ. ಲಾಸ್ಟೆ ಅಂತೂ ಹಿಂದೆ ಹಿಂದೆ ಓಡಾಡ್ತಾವಳು, ಅಲ್ಲಿ ಹಂಗನೆಲ್ಲ ಮುದ್ರಕೊಂಡು ಎರಡು ಜಡೆ ಹಾಕ್ಕೊಂಡು ಇವತ್ತು ಜಗಳ ಮಾಡ್ಕೊಂಡು ಮುನ್ಸ್ಕೊಂಡು ಬಂದವಳು. ಅದಕ್ಕೆ ಹೇರ್ ಸ್ಟೈಲ್ ಎಲ್ಲ ಚೇಂಜ್. ಇಲ್ಲಿ ಫೋಟೋ ತಗೊಂಡು ಬಾ.
ನನಗೆ ಈ ರೀತಿ ಎಲ್ಲ ಇರೋಕ್ಕಿಷ್ಟ. ಅಂದರೆ ಈ ಇಷ್ಟೊಂದು ಜನ ಇರಬೇಕು ಒಂದು ಮನೆಯಲ್ಲಿ, ಆ ಮನೆಯಲ್ಲಿ ನಾವು ಇರಬೇಕು ಅನ್ನೋದು ತುಂಬ ಇಷ್ಟ ನನಗೆ ಮುಂಚೆಯಿಂದಲೂ ಅಷ್ಟೇ. ಅದು ಹೆಂಗೆ ಅಂದರೆ ಸ್ವಲ್ಪ ಜನರು ಈ ರೀತಿ ಇಷ್ಟಪಡ್ತೀವಲ್ಲ ಅಂಥವ್ರ ಜೀವನದಲ್ಲಿ ಈ ಥರ ಕುಟುಂಬ ಇರಲ್ಲ. ಸೊ ಸ್ವಲ್ಪ ಜನ ನಮಗೆ ನಾವು ಒಬ್ಬರೇ ಇರಬೇಕು ಅನ್ನೋ ಅಂಥವ್ರಿಗೆ ಎಲ್ಲ ಸಿಗುತ್ತೆ, ಆದರೆ ಅದನ್ನು ಉಳಿಸ್ಕೊಂಡು ಹೋಗಲ್ಲ ಕೊನೆ ತನಕ. ನನಗೆ ತುಂಬ ಇಷ್ಟ ಈ ರೀತಿ ಒಂದು ಜಾಸ್ತಿ ಜನರ ನಡುವೆ ಇರಬೇಕು, ಆ ಒಂದು ಮನೆ ಫುಲ್ಲು ಜನ ಇರಬೇಕು ಅನ್ನೋದು ನಂಗೆ ತುಂಬ. ನಮ್ಮ ಮನೆಯವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಿನಗೆ ಎಷ್ಟು ಆಸೆ ಈ ರೀತಿ ಇರೋಕ್ಕೆ, ಆದರೆ ನಿನಗೆ ಅದೃಷ್ಟನೇ ಇಲ್ಲ ಅಂತಂದು ಹೇಳ್ತಾ ಇರ್ತಾರೆ. ಅದು ನಾವು ಪಡ್ಕೊ ಬಂದಿರುವಂಥದ್ದಷ್ಟೇ, ಬೇರೆಯವ್ರನ್ನ ನಾವು ಬೈಕೋಬಾರ್ದು ಯಾವುದೇ ಕಾರಣಕ್ಕೂ. ಅದು ನಾವೇ ತಂದಿರುವಂಥದ್ದು, ನಾವೇ ಪಡ್ಕೊಂಡು ಬಂದಿರುವಂಥ ಪುಣ್ಯ ಅಂತ ಅಂದ್ಕೋಬೇಕಷ್ಟೇ. ನಾವು ಬೇರೆಯವ್ರನ್ನ ಯಾರನ್ನೂ ಆ ರೀತಿ ಹೇಳಕ್ಕೆ ಹೋಗ್ಬಾರ್ದು, ಯಾಕಂದರೆ ನಮ್ಮ ಹಣೆ ಬರದಲ್ಲಿ ಆ ಥರ ಇದ್ದರೆ ಆಗುತ್ತಲ್ವ, ಬೇರೆಯವ್ರನ್ನೇನೋ ಅನ್ಬೇಕು ಆ ರೀತಿ. ಹಾಗೆ ಅಲ್ಲಿಂದ ನಾವು ಬಂದಿದ್ದು. ಈಗ ನಾ ಎರಡು ಮನೆಗೆ ಅವ್ರಿಗೆಲ್ರಿಗೂ ಬಾಯ್ ಹೇಳ್ಬಿಟ್ಟು ನೆಕ್ಸ್ಟ್ ನಾವು ಹೊರಟ್ವಿ. ಬಂದಿದ ತಕ್ಷಣ ಇಲ್ಲೊಂದು ಹೊಲ ಕಾಣಿಸ್ತು ನಮಗೆ. ಇಲ್ಲಿ ಎಲ್ಲರೂ ಒಂದು ಗ್ರೂಪ್ ಫೋಟೋ ಇಟ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ನಮ್ಮೂರಿನ ಹುಡುಗರವರೆಲ್ಲರೂ ಇಟ್ಕೊಳ್ಳೋಣ ಅಂತ ಅಂದರು. ಅದಕ್ಕೆ ಸರಿ ಅಂತಂದು ಹೇಳ್ಬಿಟ್ಟು ಇಲ್ಲಿ ಕಾರ್ಸ್ ಪಾರ್ಕಿಂಗ್ ಮಾಡಿ ಸೈಡ್ಗೆ ಈಗ ಒಂದು ಫೋಟೋ ಇಟ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ. ಕೊನೆಯದಾಗಿ ಕ್ಲಿಪ್ಸ್ನ ನಾನು ಆ್ಯಡ್ ಮಾಡ್ತೀನಿ ಫೋಟೋಸ್ ಅನ್ನಲ್ಲ, ಇಲ್ಲಿ ಇಟ್ಕೊಂಡಿರುವಂಥ ಫೋಟೋಸು. ಹಾಗೆ ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸು ತುಂಬ ಜನ ಸಿಕ್ಕಿದ್ರು ಇಲ್ಲಿ ನಾವು ಬರಬೇಕಾದ್ರೆ, ಮತ್ತು ಪರಶುರಾಂಪುರದಲ್ಲಿ ಸಿಕ್ಕಿದ್ರು. ಅದೊಂದು ಸ್ವಲ್ಪ ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಇವರು ಮಾತಾಡಿಸಿ ಹಾಗೆ ಫೋಟೋಸ್ ಎಲ್ಲ ಇಟ್ಕೊಂಡೋದ್ರು. ನಮ್ಮಪ್ಪ ನಮ್ಮಮ್ಮನಿಗೆ ಏನೋ ಒಂಥರ ಖುಷಿ, ನನ್ನ ಮಗಳನ್ನ ಫೋಟೋ ಇಟ್ಕೊತಿದಾರಲ್ಲ ಅಂತಂದು.
ಹಂಗೆ ಅಲ್ವಾ, ತಂದೆ ತಾಯಿ ಮುಂದೆ ನಾವು ಏನಾದರೂ ಒಂದು ಗುರ್ತಿಸ್ಕೊಂಡು ಬೆಳೆದ್ರೆ ಅವ್ರಿಗೆ ಇರುವಷ್ಟು ಖುಷಿ, ಅವ್ರಿಗಾದಷ್ಟು ಖುಷಿ ಇನ್ನು ಬೇರೆ ಯಾರಿಗೂ ಆಗಲ್ಲ. ನಮ್ಮಪ್ಪ ನೋಡ್ತಾ ಇರ್ಬೋದು, ನಗ್ತಾನೇ ಇದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು ವೀಡಿಯೋದಲ್ಲಿ ನೋಡಿಬಿಟ್ಟು, ಡೈರೆಕ್ಟಾಗಿ ಅಲ್ಲಿ ನೋಡಲಿಲ್ಲ. ಈ ರೀತಿ ಇತ್ತು ಇವತ್ತಿನ ವೀಡಿಯೋ. ಸಿಗೋಣ ನಾಳೆ. Thank you for watching. Bye.